ಒಂದು ಕಪ್ ಅಕ್ಕಿ, ಅರ್ಧ ಕಪ್ ಹೆಸರುಬೇಳೆ, ಅರ್ಧ ಕಪ್ ಹಸಿ ತೆಂಗಿನಕಾಯಿ, ನಾಲ್ಕು ಐದು ಬಾದಾಮಿ, ನಾಲ್ಕು ಐದು ಏಲಕ್ಕಿ, ಸ್ವಲ್ಪ ಕಡಲೆ, ಒಂದು ಕಪ್ ಬೆಲ್ಲ, ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ತುಪ್ಪ. ಒಂದು ಕಪ್ ಅಕ್ಕಿನ ಒಂದು ಕಪ್ ಅಕ್ಕಿ, ಹೆಸರುಬೇಳೆ, ತೊಳೆದಿಟ್ಟಿರೋ ಅಕ್ಕಿ ಹೆಸರುಬೇಳೆ ಆಗಲೇ ತೊಳೆದಿಟ್ಟಿದ್ದೀನಿ. ಅದಕ್ಕೆ ನೀರು ಹಾಕೋಬೇಕು. ಈಗ ಒಂದು ಒಂದು ವಿಸಲ್ ಕೂಗಿಸ್ಕೋಬೇಕು. ಈಗ ಅಕ್ಕಿ ಹೆಸರುಬೇಳೆ ಒಂದು ಕೂಗುವಷ್ಟೊತ್ತಿಗೆ ನಾವು ತೆಂಗಿನಕಾಯಿ ಹಾಕ್ಕೊಳ್ಳೋಣ. ತೆಂಗಿನಕಾಯಿ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಕಡಲೆ, ಈಗ ಇದನ್ನು ಸ್ವಲ್ಪ ರುಬ್ಕೊಂಬರೋಣ. ಮಿಕ್ಸಿಗೆ ಹಾಕೊಳ್ಳೋಣ. ಈಗ ರುಬ್ಬಿದೆ. ಈಗ ಒಂದು ವಿಸಲ್ ಆಯಿತು, ಆಫ್ ಮಾಡೋಣ. ಅಕ್ಕಿ ಈಗ ಹೆಸರುಬೇಳೆ ಸ್ವಲ್ಪ ಬೆಂದಿದೆ ಚೆನ್ನಾಗಿ ನೋಡಿ, ಈ ಥರ ನುಣ್ಣಗೆ ಬೆಂದಿದೆ. ಇದನ್ನು ಅದಕ್ಕೆ ಹಾಕೊಳ್ಳೋಣ. ಸ್ಟವ್ ಹಚ್ಕೊಳ್ಳೋಣ. ತೆಂಗಿನ ಹಾಲು, ಕಾಯ್ದಿರೋ ಬಿಸಿ ನೀರು, ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಪುಡಿ ಮಾಡಿ ಇಟ್ಕೊಂಡಿರೋ ಬೆಲ್ಲನ ಇದಕ್ಕೆ ಹಾಕಬೇಕು. ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಬಿಡ್ತಾ ಇದ್ವಿ. ಸ್ಪೂನ್ ತಗೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು ತುಪ್ಪದಲ್ಲಿ. ದ್ರಾಕ್ಷಿ ಗೋಡಂಬಿ ಕದ್ದಿದ್ದಾಯಿತು ತುಪ್ಪ ಸಮೇತ. ಈಗ ಇದಕ್ಕೆ ಹಾಕೊಂಡ್ಬಿಡೋಣ. ಒಂದು ಸ್ವಲ್ಪ ಹೊತ್ತು ಕುದಿಸ್ಬೇಕು, ಒಂದು ಐದು ನಿಮಿಷ. ಈಗ ಸಿಹಿ ಸಿಹಿಯಾದ ಪೊಂಗಲ್ ರೆಡಿ ಆಯಿತು.